ಅತ್ಯಾಚಾರಿಗಳ ತನಿಖೆಯಾಗಲಿ. ರಕ್ಷಿಸಿ, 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 ರಕ್ಷಿಸಿ. ಧರ್ಮಸ್ಥಳ ಹೆಣ್ಣು ಮಕ್ಕಳನ್ನು ರಕ್ಷಿಸಿ. ರಕ್ಷಿಸಿ, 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 ರಕ್ಷಿಸಿ. ಧರ್ಮಸ್ಥಳ ಹೆಣ್ಣು ಮಕ್ಕಳನ್ನು ರಕ್ಷಿಸಿ.
ಹಿಂದೂ ಧರ್ಮದ ಪವಿತ್ರ ಜಾಗ ಅನ್ಸಿಕೊಂಡಿರುವಂತಹ ಧರ್ಮಸ್ಥಳ ಬಹಳಷ್ಟು ಪ್ರಕರಣಗಳು ಬೆಳಕಿಗೆ ಬಂದೇ ಇರುವಂತಹ ಒಂದು ಜಾಗ ಆಗಿರುತ್ತದೆ. ಯಾಕಂತ ಹೇಳಿದ್ರೆ ಸೌಜನ್ಯ ಕೇಸ್ ಹಿಂಗಡೆ ಇರುವಂತಹ ಸಾವಿರಾರು ಹೆಣ್ಣು ಮಕ್ಕಳ ರೇಪ್ ಅಂಡ್ ಮರ್ಡರ್ ಕೇಸಸ್ ಇವತ್ತು ಬೆಳಕಿಗೆ ಬರ್ತಾ ಇದೆ. ಆ ಒಂದು ಕೇಸಸ್ ಅನ್ನು ತನಿಖೆ ಮಾಡಲಿಕ್ಕೆ ಬೆಳ್ತಂಗಡಿಯ ಪೊಲೀಸರು ಅರ್ಹರಿಲ್ಲ ಅಂತ ಹೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಅಲ್ಲಿ ಸಾವಿರಾರು ರೇಪ್ ಅಂಡ್ ಮರ್ಡರ್ ಕೇಸಸ್ ನಡೆದ್ರೂ ಕೂಡ ಅಲ್ಲಿ ಅವರಿಗೆ ತಡಿಲಿಕ್ಕೆ ಸಾಧ್ಯವಾಗಿಲ್ಲ. ಕೆಲವೊಂದು ಪ್ರಕರಣಗಳಲ್ಲಿ ಸ್ವತಃ ಪೊಲೀಸರು ಕೂಡ ಸಾಥ್ ನೀಡಿದ್ದಾರೆ ಅಂತ ಹೇಳಿ ಆರೋಪಗಳಿವೆ. ಹಾಗಾಗಿ ರಾಜ್ಯ ಸರ್ಕಾರ ಕೂಡಲೇ ಈ ಎಲ್ಲ ಪ್ರಕರಣಗಳಿಗೆ ಒಂದು ತನಿಖೆ ಮಾಡಲಿಕ್ಕೆ ಹೈಕೋರ್ಟ್ ಜಡ್ಜ್ ನೇತೃತ್ವದಲ್ಲಿ ಒಂದು ಕಮಿಟಿ ರಚಿಸಿ SIT ಮಾಡಿ ಆ SITಗೆ ಈ ಎಲ್ಲ ತನಿಖೆಗಳನ್ನು ಒಂದು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಕೊಡಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತದೆ. ಮತ್ತೆ ಅದೇ ರೀತಿ ಏನ್ ಧರ್ಮಸ್ಥಳದಲ್ಲಿ ಒಂದು ಕಾಣೆಯಾಗಿರುವಂತಹ ಪ್ರಕರಣಗಳು ಎಷ್ಟು ನಡೆದಿದ್ದಾವೆ ಅಂತ ಹೇಳಿ ಎಲ್ಲವೂ ಕೂಡ ಬೆಳಕಿಗೆ ಬರಲಿ. ಮತ್ತೆ ಯಾರ್ಯಾರು ಅಲ್ಲಿ ಕಾಣೆಯಾಗಿದ್ದಾರೆ, ಯಾರ್ಯಾರು ಅಲ್ಲಿ ಒಂದು ನಾಪತ್ತೆ ಆಗಿದ್ದಾರೆ, ಅವ್ರದ್ದೆಲ್ಲದೂ ಕೂಡ ಕೇಸಸ್ಗಳು ರಿಓಪನ್ ಆಗಿ ಅವರೆಲ್ಲ ಮನೆಯವರಿಗೆ ಕೂಡ ಈ ಎಲ್ಲ ಪ್ರಕರಣಗಳು ಅವರಿಗೆ ತಲುಪಬೇಕು. ತಲುಪಿಸಿ ನೀವು ನಿಮ್ಮ ಒಂದು ಹೆಣ್ಣು ಮಗು ಎಲ್ಲಿಂದ ಕಾಣೆ ಆಗಿದೆ ಏನಂತ ಮರು ತನಿಖೆ ಆಗ್ಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತೆ. ಮತ್ತೆ ಏನು ದನಿಗಳು ಅಂತ ಹೇಳಿ ಸಮೀರ್ ಅವರು ಒಂದು ವಿಡಿಯೋ ಮೂಲಕ ಒಂದು ಯೂಟ್ಯೂಬ್ ಅಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅದರಲ್ಲಿ ದಣಿಗಳು ಅಂತ ಹೇಳಿ ಅವರು ಮೆನ್ಷನ್ ಮಾಡಿದ್ದಾರೆ. ದಣಿಗಳಿರ್ಲಿ ಯಾರಿರ್ಲಿ, ರೇಪಿಸ್ಟ್ ಅವನು ಕಚ್ಚಡ ನನ್ನ ಮಗ, ಅವನಿಗೆ ಶಿಕ್ಷೆ ಆಗ್ಲೇಬೇಕು. ಯಾವನೇ ಇರ್ಲಿ ಅವನಿಗೆ ಶಿಕ್ಷೆ ಆಗ್ಬೇಕು. ಸಾವಿರಾರು ಹೆಣ್ಮಕ್ಳು ಏನು ರೇಪ್ ಅಂಡ್ ಮರ್ಡರ್ ಆಗಿದೆ ಅವರಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ Social Democratic Party of India ಆಗ್ರಹಿಸುತ್ತದೆ. ಮತ್ತೆ ರಾಜ್ಯ ಸರ್ಕಾರ ಕೂಡಲೇ SIT ರಚಿಸಿ ಅದನ್ನು ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಆಕ್ರೋಶಭರಿತವಾಗಿ ಆಗ್ರಹಿಸುತ್ತೇವೆ. ಹೆಸರು ಇಮ್ರಾನ್, SDPI general secretary, Shimoga.